ನಮಸ್ಕಾರ, ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್, ನನ್ನ ಜೊತೆಗಿದ್ದಾರೆ ನನ್ನ ಕಲೀಗ್ ವೆಲ್ ವೀಕ್ಷಕರ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ.
ನಾನು ನವಿತಾ ಜೈನ್.
AICC ಅಧ್ಯಕ್ಷರಾಗಿ sonia gandhi ಅವರೇ ಮುಂದುವರಿಯಲಿದ್ದಾರೆ. rahul gandhi ಅಧ್ಯಕ್ಷ ಸ್ಥಾನ ಒಪ್ಪದ ಹಿನ್ನೆಲೆಯಲ್ಲಿ sonia gandhi ಅವರೇ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. sonia gandhi ಅವರೇ ಅಧ್ಯಕ್ಷರಾಗಿ ಮುಂದುವರಿಯುವಂತೆ ಸಭೆಯಲ್ಲಿ ಒತ್ತಾಯ ಮಾಡಲಾಗಿದ್ದು, ಹೀಗಾಗಿ ಮುಂದಿನ AICC ಅಧಿವೇಶನದವರೆಗೂ sonia gandhi ಮುಂದುವರಿಯಲಿದ್ದಾರೆ. ಮುಂದಿನ ಅಧಿವೇಶನದಲ್ಲಿ ಅಧಿಕೃತ ಘೋಷಣೆಯಾಗಲಿದ್ದು, ಅಲ್ಲಿಯವರೆಗೂ ಹಂಗಾಮಿ ಅಧ್ಯಕ್ಷರಾಗಿ sonia gandhi ಮುಂದುವರಿಯಲಿದ್ದಾರೆ.
ಈಗ ಅವರು ಪುನಃ ಅಧ್ಯಕ್ಷರಾಗಿ ಇದ್ದರು, ಅದಕ್ಕೆ ನೀವೇ ಮುಂದುವರಿಬೇಕು ಅಂತಕ್ಕಂಥ ಅಭಿಪ್ರಾಯ ಇವತ್ತು ಕೂಡ ನಾನು ಕೊಟ್ಟಿದ್ದೇನೆ. ಯಾವುದೇ ಒಂದು ಕಾರಣಕ್ಕಾಗಿ ಅಂದರೆ ಸ್ವೀಕಾರ ಮಾಡಲಿಲ್ಲ ಅಂದರೆ rahul gandhi ಅವರು ವಹಿಸ್ಕೊಳ್ಬೇಕು ಅಂತೇಳಿ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯವನ್ನು ಕೊಟ್ಟಿದ್ದೇನೆ. sonia gandhi ಅವ್ರನ್ನ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಎಷ್ಟು ಜನ ಅಲ್ಲಿ ಇದರಲ್ಲಿ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಇದ್ದರು ಅವರೆಲ್ಲರೂ ಕೂಡ ಒಕ್ಕೂಟದಿಂದ ಹೇಳಿದ್ದಾರೆ.
ಕೆಲ ಕಾಂಗ್ರೆಸ್ ನಾಯಕರು ಬಿಜೆಪಿ ಪರ ಇದ್ದಾರೆ ಅಂತ rahul gandhi ಆರೋಪ ಮಾಡಿದ್ದಾರೆ ಎನ್ನಲಾಗ್ತಿತ್ತು. ಈ ಸಂಬಂಧ ಸಿಟ್ಟಾದ ಗುಲಾಂ ನಬಿ ಆಜಾದ್ ಹಾಗೂ ಕಪಿಲ್ ಸಿಬಲ್ ಸಿಡಬ್ಲ್ಯೂಸಿ ಸಭೆಯಲ್ಲೇ ರಾಜೀನಾಮೆ ಬೆದರಿಕೆ ಹಾಕಿದ್ದಾರೆ. ಮೂವತ್ತು ವರ್ಷದಲ್ಲಿ ನಮ್ಮ ನಿಷ್ಠೆ ಎಂದೂ ಬದಲಾಗಲ್ಲ, ಬದಲಾಗಿಲ್ಲ. ಬಿಜೆಪಿ ಪರ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ರಾಜಸ್ಥಾನ ಹೈಕೋರ್ಟ್ನಲ್ಲಿ ಪಕ್ಷದ ಪರ ಹೋರಾಡಿ ಸಮರ್ಥ ವಾದ ಮಂಡಿಸಿ ಸರ್ಕಾರವನ್ನು ಉಳಿಸಿದ್ದೇವೆ. ಆ ಟೈಮಲ್ಲಿ ನಮ್ಮ ಮೇಲೆ ಅನುಮಾನ ಪಡುವುದು ಸರಿಯಲ್ಲ ಅಂತ ಸಿಬಲ್ ಗರಂ ಆಗಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಸಿಬಲ್ rahul gandhi ವಿರುದ್ಧ ಮಾಡಿದ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಅಲ್ಲದೆ ಗುಲಾಂ ನಬಿ ಆಜಾದ್ ಕೂಡ ಯೂ ಟರ್ನ್ ತೆಗೆದುಕೊಂಡಿದ್ದಾರೆ. rahul gandhi ಆ ರೀತಿ ಮಾತನಾಡಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಕಾಂಗ್ರೆಸ್ ಪಾಳಯದಲ್ಲಿ ಪತ್ರ ಸಮರ ನಡೀತಾ ಇದೆ. ನಾಯಕತ್ವ ಬದಲಾವಣೆಗಾಗಿ ಇಪ್ಪತ್ಮೂರು ಪ್ರಮುಖ ನಾಯಕರು ಸೋನಿಯಾ ಗಾಂಧಿಗೆ ಪತ್ರ ಬರೆದ ಬೆನ್ನಲ್ಲೇ ಇತರೆ ನಾಯಕರಿಂದಲೂ ಸಾಲು ಸಾಲು ಪತ್ರಗಳು ಹೈಕಮಾಂಡ್ಗೆ ಹರಿದು ಬರ್ತಾ ಇವೆ. ಐವತ್ತು ಸಂಸದರು ಗಾಂಧಿ ಕುಟುಂಬದ ಪರವಾಗಿ ಪತ್ರ ಬರೆದಿದ್ದಾರೆ. ಅಲ್ಲದೆ ಮೂರು ಸಿಎಂಗಳು, ಮೂವತ್ತು ಮಂದಿ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರು ಪತ್ರ ಬರೆದಿದ್ದಾರೆ. ಅಲ್ಲದೆ ಐನೂರಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರು ಪಕ್ಷಕ್ಕೆ ಪತ್ರ ಬರೆದಿದ್ದು, ಇವರೆಲ್ಲರೂ ಗಾಂಧಿ ಕುಟುಂಬಕ್ಕೆ ಬೆಂಬಲ ಸೂಚಿಸಿದ್ದಾರೆ. sonia gandhi ಅಥವಾ ರಾಹುಲ್ ಅಧ್ಯಕ್ಷರಾಗ್ಲಿ ಅಂತ ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ನಾಯಕತ್ವದ ವಿಚಾರದಲ್ಲಿ ನಡೀತಿರೋ ಸಿಡಬ್ಲ್ಯೂಸಿ ಸಭೆ ಸಂಬಂಧ ಕಾಂಗ್ರೆಸ್ ಪಕ್ಷ ವಿಶೇಷ ಆಸಕ್ತಿ ವಹಿಸಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೀತಾ ಇರೋದ್ರಿಂದ ಪಕ್ಷದ ಆಂತರಿಕ ಮಾಹಿತಿ ಸೋರಿಕೆ ಆಗದಂತೆ ಸಾಕಷ್ಟು ಕಟ್ಟೆಚ್ಚರವನ್ನ ವಹಿಸಲಾಗಿತ್ತು. ಮಾಹಿತಿ ಸೋರಿಕೆ ತಡೆಯಲು ಕಾರ್ಯಕಾರಿಣಿ ಸಭೆಗೆ ಝೂಮ್ ಆಪ್ ಬಳಸಿಲ್ಲ. ಕಡೆ ಕ್ಷಣದಲ್ಲಿ ತಂತ್ರಗಾರಿಕೆ ಬದಲಿಸಿದ ಕಾಂಗ್ರೆಸ್ ಪಕ್ಷ ಸಿಸ್ಕೋ ವೆಬೆಕ್ಸ್ ಮುಖಾಂತರ ವಿಡಿಯೋ ಕಾನ್ಫರೆನ್ಸ್ ಸಭೆ ನಡೆಸುತ್ತಿದೆ. ಸಿಸ್ಕೋ ವೆಬೆಕ್ಸ್ ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸಭೆಗೆ ಸಿಸ್ಕೋ ವೆಬೆಕ್ಸ್ ಬಳಸಿದ್ದಾರೆ. ರಾಜ್ಯದಿಂದ Mallikarjuna Kharge, All India Youth Congress ಅಧ್ಯಕ್ಷ ಶ್ರೀನಿವಾಸ್ ಹಾಗೂ ಮಾಜಿ ಕೇಂದ್ರ ಸಚಿವ ಕೆಎಚ್ ಮುನಿಯಪ್ಪ ಸಿಡಬ್ಲ್ಯೂಸಿ ಸಭೆಯಲ್ಲಿ ಭಾಗಿಯಾಗಿದ್ರು.
ಸಿಡಬ್ಲ್ಯೂಸಿ ಸಭೆಯ ಮಾಹಿತಿ ಲೀಕ್ ಆಗ್ತಿರುವ ಬಗ್ಗೆ ನಟಿ ರಮ್ಯಾ ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸಭೆಯಲ್ಲಿನ ಮಾಹಿತಿ ಹೇಗ್ ಲೀಕ್ ಆಯಿತು, ಮಾಧ್ಯಮಗಳಿಗೆ ಹೇಗ್ ಮಾಹಿತಿ ಲೀಕ್ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮಾಧ್ಯಮಗಳಿಗೆ ಮಿನಿಟ್ ಟು ಮಿನಿಟ್ ಮಾಹಿತಿ ಸಿಗ್ತಾ ಇದೆ, ಮಾಹಿತಿ ಹೇಗೆ ಲೀಕ್ ಆಗ್ತಿದೆ ಅನ್ನೋದೇ ಆಶ್ಚರ್ಯ ಅಂತ ಟ್ವಿಟರ್ನಲ್ಲಿ ಬರ್ಕೊಂಡಿದ್ದಾರೆ. ಅಲ್ಲದೆ ಸಿಡಬ್ಲ್ಯೂಸಿ ಸಭೆ ಬಗ್ಗೆ ಮತ್ತೆ ಟ್ವೀಟ್ ಮಾಡಿರೋ ರಮ್ಯಾ, rahul gandhi ತಪ್ಪಾಗಿ ಮಾತನಾಡಿದ್ದಾರೆ, ಆಜಾದ್ ಸಿಬಲ್ ಬಿಜೆಪಿ ಪರ ಎಂದು ಹೇಳಬಾರ್ದಿತ್ತು, ಬಿಜೆಪಿ ಮತ್ತು ಮಾಧ್ಯಮಗಳು ಒಂದಾಗಿವೆ ಅನ್ಬೇಕಿತ್ತು ಅಂತ ಕಾಂಗ್ರೆಸ್ ಗಲಾಟೆ ಬಗ್ಗೆ ರಮ್ಯಾ ಟ್ವೀಟ್ ಮಾಡಿದ್ದಾರೆ.
ಕಾಂಗ್ರೆಸ್ ನಾಯಕತ್ವದ ಆಂತರಿಕ ಕಲಹದ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು ವ್ಯಂಗ್ಯವಾಡಿದ್ದಾರೆ. ಹಿಟ್ಟು ಹಳಸಿತ್ತು ಡ್ಯಾಶ್ ಹಸಿದಿತ್ತು ಅಂತ ಸಚಿವ ಸಿಟಿ ರವಿ AICC ಅಧ್ಯಕ್ಷರ ನೇಮಕ ವಿಚಾರವನ್ನ ವ್ಯಂಗ್ಯ ಮಾಡಿದ್ದಾರೆ. ಕಾಂಗ್ರೆಸ್ನವರಿಗೆ ಗಾಂಧಿ ಕುಟುಂಬವನ್ನ ಬಿಟ್ಟರೆ ಬೇರೆ ಗತಿ ಇಲ್ಲ ಅಂತ ಟೀಕಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಇಂತಹ ಪರಿಸ್ಥಿತಿ ಬರಬಾರ್ದಿತ್ತು ಅಂತ ಡಿಸಿಎಂ ಅಶ್ವಥ್ ನಾರಾಯಣ್ ಕುಟುಕಿದ್ದಾರೆ. ಗಾಂಧೀಜಿ ಆಶಯದಂತೆ ಕಾಂಗ್ರೆಸ್ ಪಕ್ಷ ವಿಸರ್ಜನೆ ಆದ್ರೆ ಒಳ್ಳೆದೇ ಅಂತ ಹೇಳಿದ್ರು. ಈಗಲಾದ್ರೂ ಕಾಂಗ್ರೆಸ್ ಅಲ್ಲಿ ಪ್ರಜಾಪ್ರಭುತ್ವ ಪ್ರಶ್ನೆ ಮಾಡುವ ಪರಿಸ್ಥಿತಿ ಬಂದಿರೋದು ಸಂತೋಷ ಅಂತ ವ್ಯಂಗ್ಯ ಮಾಡಿದ್ರು.
ಒಂದು ಗಾದೆ ಮಾತಿದೆ ಗೊತ್ತಾ ನಿಮಗೆ, ಹಿಟ್ಟು ಹಳಸಿತ್ತು ಡ್ಯಾಶ್ ಕಾಯ್ದಿತ್ತು ಅಂತ ಹೇಳಿ. ಅವರಿಗೆ ಅವ್ರನ್ನ ಬಿಟ್ಟರೆ ಗತಿ ಇಲ್ಲ. ಒಂದು ಗಾದೆ ಮಾತಿದೆ ಗೊತ್ತಾ ನಿಮಗೆ, ಹಿಟ್ಟು ಹಳಸಿತ್ತು ಡ್ಯಾಶ್ ಕಾಯ್ದಿತ್ತು ಅಂತ ಹೇಳಿ. ಅವರಿಗೆ ಅವ್ರನ್ನ ಬಿಟ್ಟರೆ ಗತಿ ಇಲ್ಲ.
ಮೊದಲನೇದಾಗಿ ಅದು ವಿಸರ್ಜನೆ ಆಗುವಂಥದ್ದಾದ್ರೆ ಒಳ್ಳೇದು ಅಂತ ನನ್ನ ಸಲಹೆ. ಇವತ್ತು ಇಂಥ ಪರಿಸ್ಥಿತಿ ಪಕ್ಷಕ್ಕೆ ಬರಬಾರ್ದಿತ್ತು, ಬಂದಿದೆ. ಇವತ್ತೆಲ್ಲವನ್ನು ಪ್ರಶ್ನೆ ಮಾಡುವಂಥದ್ದು ಇವತ್ತರ ಪ್ರಾರಂಭ ಆಗಿದೆ. ಬಹಳ ಸಂತೋಷ. ಹಂಗಾರ ಒಂದ್ ಸ್ವಲ್ಪ ಪ್ರಜಾಪ್ರಭುತ್ವ ಆ ಪಕ್ಷದಲ್ಲಿ ಕೈದ್ ಕಾಣ್ತೀವಿ, ಪ್ರಜಾಪ್ರಭುತ್ವ ಇದೆ ಅಂತನಾರ ಇಲ್ಲರ ಏನು ಅಂದ್ರೆ ಎಲ್ಲರೂ ಬಾಯಿ ಮುಚ್ಕೊಂಡು ಏನ್.
ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನಳಿನ್ ಕುಮಾರ್ ಕಟೀಲ್ ಒಂದು ವರ್ಷ ಪೂರೈಸಿದ್ದಾರೆ. ಈ ಸಂಬಂಧ ನ್ಯೂಸ್ ಏಟೀನ್ ಜೊತೆ ಮಾತನಾಡಿರೋ ಕಟೀಲ್, ಬಿಜೆಪಿಯಲ್ಲಿ B S Y team versus Kateel team ಇರೋದನ್ನ ನಿರಾಕರಿಸಿದ್ದಾರೆ. ನನಗೆ ಬೇಕಾದವರನ್ನ ಪಕ್ಷಕ್ಕೆ ತೆಗೆದುಕೊಂಡಿಲ್ಲ, ಹಿರಿಯ ಅಭಿಪ್ರಾಯದಂತೆ ಒಂದು ಅತ್ಯುತ್ತಮ ಟೀಮ್ ರಚನೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬಿಜೆಪಿಯಲ್ಲಿ ನಾಯಕತ್ವದ ಬದಲಾವಣೆ ಪ್ರಶ್ನೆಯೇ ಇಲ್ಲ, ಯಡಿಯೂರಪ್ಪನವರೇ ನಮ್ಮ ನಾಯಕ, ಮುಂದಿನ ಮೂರು ವರ್ಷ ಅವರೇ ನಮ್ಮ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅಲ್ಲದೆ ಸಂದರ್ಭ ನೋಡಿಕೊಂಡು ಸಂಪುಟ ವಿಸ್ತರಣೆ ನಡೆಯುತ್ತೆ ಅಂದಿದ್ದಾರೆ. ಬಿಜೆಪಿಯಲ್ಲಿ ಮೂಲ ವಲಸಿಗರು ಎಂಬ ಪ್ರಶ್ನೆಯೇ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಪ್ರಾರಂಭದಲ್ಲಿ ನನ್ನನ್ನು ನಿಯುಕ್ತಿ ಮಾಡಿರ್ತಕ್ಕಂಥ ರಾಜ್ಯಾಧ್ಯಕ್ಷನ ಎಲ್ಲೂ ನಾವು ಹೊಸಬರನ್ನು ಆಯ್ಕೆ ಮಾಡಲಿಲ್ಲ. ಆ ಟೀಮ್ ಯಡಿಯೂರಪ್ಪರ ಟೀಮ್ ಏನಿತ್ತು ಆ ಟೀಮನ್ನೇ ಮುಂದುವರಿಸುವಂತ ಕೆಲಸವನ್ನು ಮಾಡಿ ಒಟ್ಟಾಗಿ ನಾವು ಕೆಲಸ ಮಾಡಿದ್ದೇವೆ. ಒಟ್ಟಾಗಿ ಕೆಲಸ ಮಾಡಿದ್ರಿಂದ ಎಲ್ಲ ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಆ ಟೀಮಿನ ಮುಖಾಂತರವೇ ಗೆದ್ದಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲೂ ನಾಯಕತ್ವದ ಪ್ರಶ್ನೆ ಇಲ್ಲ. ಯಡಿಯೂರಪ್ಪರೇ ನಮ್ಮ ನಾಯಕ, ಯಡಿಯೂರಪ್ಪರೇ ಮುಂದಿನ ಮೂರು ವರ್ಷ ಮುಖ್ಯಮಂತ್ರಿ, ಯಡಿಯೂರಪ್ಪರೇ ಮುಖ್ಯಮಂತ್ರಿ ಆಗಿರ್ತಾರೆ. ಮತ್ತು ಸಂಪುಟ ವಿಸ್ತರಣೆ ಅದು ಮುಖ್ಯಮಂತ್ರಿಗಳ ಮುತುವರ್ಜಿಗೆ ಬಿಟ್ಟಿರತಕ್ಕಂಥದ್ದು. ಮುಖ್ಯಮಂತ್ರಿ.
ಸರ್ಕಾರ ಹಾಗೂ ಪಕ್ಷ ಸಂಘಟನೆಯ ಮೌಲ್ಯಮಾಪನ ಮಾಡಿರುವ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಬೆಂಗಳೂರಿನಿಂದ ದೆಹಲಿಗೆ ವಾಪಸ್ಸಾಗಿದ್ದಾರೆ. ಕಳೆದ ಮೂರು ದಿನಗಳಿಂದ ಬೆಂಗಳೂರಲ್ಲಿ ಸಿಎಂ, ಸಚಿವರು ಹಾಗೂ ಪಕ್ಷದ ಪದಾಧಿಕಾರಿಗಳೊಂದಿಗೆ ಸರಣಿ ಸಭೆ ಮಾಡಿದ್ದ ಬಿಎಲ್ ಸಂತೋಷ್ ಇವತ್ತು ದೆಹಲಿಗೆ ಮರಳಿದ್ದಾರೆ. ರಾಜ್ಯ ಬಿಜೆಪಿ ಸರ್ಕಾರ ಹಾಗೂ ಬಿಜೆಪಿ ಸಂಘಟನೆಯ ವಿದ್ಯಮಾನಗಳ ಮಾಹಿತಿಯನ್ನ ಬಿಎಲ್ ಸಂತೋಷ್ ಹೈಕಮಾಂಡ್ಗೆ ನೀಡಲಿದ್ದಾರೆ. ಇದೇ ಆಧಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ನಡೆಯುವ ಸಾಧ್ಯತೆ ಇದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಡಿಸಿಎಂ ಅಶ್ವಥ್ ನಾರಾಯಣ್, ಮೌಲ್ಯಮಾಪನ ಅನ್ನೋದು ಒಳ್ಳೆಯದು, ಹೇಳೋರು ಕೇಳೋರು ಇರಬೇಕು ಅಂತ ಹೇಳಿದ್ದಾರೆ.
ಯಾವಾಗಲೂ ಸ್ಕ್ರೂಟಿನಿ ಅನ್ನೋಂಥದ್ದು ಎಲ್ಲರಿಗೂ ಆಗ್ಲೇಬೇಕು, ಒಳ್ಳೇದು. ಎಲ್ಲರೂ ಪ್ರಶ್ನೆತೀತವಾಗಿರುವಂತಾರೆ, ಪ್ರಶ್ನೆ ಮಾಡೋಂಥವ್ರೇನೆ, ಸ್ಕ್ರೂಟಿನೈಸ್ ಆಗ್ಲೇಬೇಕು. ಮತ್ ಯಾರು ಹೇಳೋರು ಕೇಳೋರು ಇಲ್ಲ ಅಂದ್ರೂ ಕಷ್ಟನೇ ಐತೆ. ಕೇಳೋರು ಬೇಕು, ಪ್ರಶ್ನೆ ಮಾಡೋರು ಬೇಕು, ಉತ್ತಮವಾದಂಥ ವಿಚಾರಗಳನ್ನ ಚರ್ಚೆ ಮಾಡಬೇಕು, ಒಳ್ಳೆ ದಿಕ್ಕಿನಲ್ಲಿ ಸಾಗಬೇಕು. ಒಟ್ಟಾರೆ ಒಂದು ಪಕ್ಷ ಸ್ಥಾಪನೆ ಆಗಿರೋದು, ಒಂದು ಸರ್ಕಾರ ಇರೋದು ಜನರಿಗೋಸ್ಕರ, ಜನರಿಂದ ಜನರಿಗೋಸ್ಕರ ಇರುವಂಥದ್ದು. ಆ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಕರ್ತವ್ಯ ನಿಷ್ಠೆಯಿಂದ ಕಾರ್ಯವನ್ನು ಮಾಡಬೇಕೆ ಮಾಡಬೇಕಾಗುತ್ತೆ ಈ ದಿಕ್ಕಿನಲ್ಲಿ.
ಸಚಿವ ಸಂಪುಟ ವಿಸ್ತರಣೆ ವಿಳಂಬ ಹಿನ್ನೆಲೆಯಲ್ಲಿ ಸಚಿವ ಸ್ಥಾನದ ಆಕಾಂಕ್ಷಿಗಳು ಸಿಎಂ ಭೇಟಿ ಮಾಡಿದ್ದಾರೆ. ಆರ್ ಶಂಕರ್ ಹಾಗೂ ಎಂಟಿಬಿ ನಾಗರಾಜ್ ಭೇಟಿ ಮಾಡಿದ್ದು ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆ ಮಾಡಿದ್ರು. ನೂತನ ಪರಿಷತ್ ಸದಸ್ಯರು ಆಗಿರೋ ಎಂಟಿಬಿ ಹಾಗೂ ಆರ್ ಶಂಕರ್ ಈಗ ಸಚಿವ ಸ್ಥಾನಕ್ಕಾಗಿ ಸಿಎಂಗೆ ಒತ್ತಡ ಹಾಕಿದ್ದಾರೆ ಎನ್ನಲಾಗ್ತಿದೆ. ಪದೇ ಪದೇ ಸಿಎಂ ಭೇಟಿ ಮಾಡಿ ಸಚಿವ ಸ್ಥಾನಕ್ಕಾಗಿ ಒತ್ತಡ ಹೇರಿದ್ದಾರೆ ಎನ್ನಲಾಗ್ತಿದೆ. ಬಳಿಕ ಮಾತನಾಡಿದ ಎಂಟಿಬಿ ನಾಗರಾಜ್, ಶಂಕರ್ ಸಿಎಂ ಆರೋಗ್ಯ ವಿಚಾರಿಸಲು ನಾವಿಬ್ರು ಬಂದಿದ್ವಿ, ಆದಷ್ಟು ಬೇಗ ಸಂಪುಟ ವಿಸ್ತರಣೆ ಮಾಡೋದಾಗಿ ಸಿಎಂ ಹೇಳಿದ್ದಾರೆ. ಯಡಿಯೂರಪ್ಪ ನಮ್ಮ ನಾಯಕರು, ಯಡಿಯೂರಪ್ಪ ಮೇಲೆ ಭರವಸೆ ಇಟ್ಟು ನಾವು ಬಂದಿದ್ದೀವಿ, ಆ ಭರವಸೆಯನ್ನ ಸಿಎಂ ಉಳಿಸಿಕೊಳ್ತಾರೆ, ನಮ್ಮನ್ನ ಸಚಿವರಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಕೂಡ ಹೇಳಿದ್ದಾರೆ.
ಯಾವಾಗ ಸರ್?
ಹಾಸ್ಪಿಟ್ಲಲ್ಲಿ ಎಂಟು ದಿವಸ ಇದ್ದು ಮೊನ್ನೆ ಮುಖ್ಯಮಂತ್ರಿಗಳು ಮನೆಗೆ ಬಂದಿದ್ರು. ಅವರು ಯೋಗಕ್ಷೇಮ ವಿಚಾರಣೆ ಮಾಡ್ಕೊಂಡು ಬಂದಿದ್ವಿ. ಆದಷ್ಟು ಬೇಗನೆ ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ನಮ್ಮ ನಾಯಕರು. ಆ ನಾಯಕರ ಮೇಲೆ ನಾವು ಭರವಸೆ ಇಟ್ಟು ನಂಬಿಕೆ ಇಟ್ಟು ನಾವು ಬಂದಿದ್ದೇವೆ. ಇವತ್ತು ಆ ನಂಬಿಕೆ ಅವರು ಉಳಿಸ್ಕೊಳ್ತಾರೆ, ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಎಷ್ಟು ಜನಕ್ಕೆ ಮಾಡ್ತಾರೆ ಅದು ಗೊತ್ತಿಲ್ಲ ನಮಗೆ, ನಮ್ಮನ್ನಂತೂ ಮಾಡ್ತಾರೆ. ಅಧಿವೇಶನಕ್ಕೆ ಮುಂಚೆನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರು ಆದ ಶೀಘ್ರವಾಗಿ ಮಾಡ್ತೀವಿ ಅಂತ ಭರವಸೆ.
ಅಧಿವೇಶನಕ್ಕೆ ಮುಂಚೆನೆ
ಅದೇ ಶೀಘ್ರವಾಗಿ ಅಂತ ಹೇಳಿ
ಅಧಿವೇಶನಕ್ಕೆ ಸಚಿವರಾಗಿ ಬರ್ತೀರಾ ಸರ್?
ಖಂಡಿತ. ಅವ್ರು ಆದ ಶೀಘ್ರವಾಗಿ ಮಾಡ್ತೀವಿ ಅಂತ ಭರವಸೆ.
ಅಧಿವೇಶನಕ್ಕೆ ಮುಂಚೆನೆ
ಅದೇ ಶೀಘ್ರವಾಗಿ ಅಂತ ಹೇಳಿ
ಅಧಿವೇಶನಕ್ಕೆ ಸಚಿವರಾಗಿ ಬರ್ತೀರಾ ಸರ್?
ಖಂಡಿತ.
ನಾಳೆ ಸಿಎಂ ಯಡಿಯೂರಪ್ಪ ಉತ್ತರ ಕರ್ನಾಟಕಕ್ಕೆ ಭೇಟಿ ಕೊಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆ ಸಚಿವ ರಮೇಶ್ ಜಾರಕಿಹೊಳಿ ಸಭೆ ನಡೆಸಿದ್ರು. ಹಿಡ್ಕಲ್ ಜಲಾಶಯದ ಹೂನೂರು ಐಬಿಯಲ್ಲಿ ನೀರಾವರಿ ಇಲಾಖೆಯ ಅಧಿಕಾರಿಗಳ ಸಭೆಯನ್ನ ಮಾಡಿದ್ರು. ಸಭೆ ಬಳಿಕ ಸಚಿವ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿ, ನಾಳೆ ಸಿಎಂ ಯಡಿಯೂರಪ್ಪ ಅವರು ವೈಮಾನಿಕ ಸಮೀಕ್ಷೆಯನ್ನ ಮಾಡಲಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ನೆರೆಯಿಂದ ಈ ಬಾರಿ ಒಂಬೈನೂರ ಎಪ್ಪತ್ತ ಎರಡು ಕೋಟಿ ನಷ್ಟವಾಗಿದೆ. ಅದನ್ನ ಸಿಎಂ ಗಮನಕ್ಕೆ ತಂದು ಪರಿಹಾರ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಎಲ್ಲ ಡೀಟೇಲ್ ಆಗಿ ನಾಳೆ ನಮ್ಮ ಜಿ ಡಿ ಸಿ ಹೋದಾಗ ಒಂಬತ್ತು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ನಮ್ಮ ಎಲ್ಲ ಹತ್ರ ಎಲ್ಲ ಮನೆ ಹಾನಿ ಬತ್ತು, ಬೆಳೆ ಹಾನಿ ಬತ್ತು, ರೋಡ್ಸು ಬ್ರಿಡ್ಜು ಎಲ್ಲ ನಾನು ಪ್ರೆಸೆಂಟ್ ಕೊಡ್ತಾರೆ. ಮತ್ತು ಈ ಸಲ ಎಲ್ಲ ಜಿಲ್ಲಾಡಳಿತ ಇರ್ಬೋದು, ನಮ್ಮ ನಾವು ಇರ್ಬೋದು, ಎಲ್ಲ ಕೂಡಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಎರಡು ಸ್ವಯಂ ಕೂಡಿ ಎಲ್ಲ ಚೆನ್ನಾಗಿ ಒಂದು ಸಲ ಫ್ಲಡ್ ಕಂಟ್ರೋಲ್.
ಡಿಕೆ ಶಿವಕುಮಾರ್ ಕಳ್ಳ, ಅವರೇ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದು ಏನಿದೆ ಹೀಗಂತ ಫೋನ್ ಕದ್ದಾಲಿಕೆ ಆರೋಪ ಮಾಡಿರೋ ಡಿಕೆಶಿಗೆ ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಅವರ ಫೋನ್ ಟ್ಯಾಪ್ ಮಾಡಬೇಕು, ಅವರ ಫೋನ್ ಕದ್ದಾಲಿಕೆ ಮಾಡಿ ಯಾವ ರಾಜ್ಯ ಗೆಲ್ಲಬೇಕು ಅಂತ ಪ್ರಶ್ನಿಸಿದ್ದ ಸಿಪಿವೈ ಜನರ ಗಮನ ಬೇರೆ ಕಡೆ ಸೆಳೆಯುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇನ್ನು ಬೆಂಗಳೂರು ಗಲಭೆ ಸಂಬಂಧ ಡಿಕೆಶಿ ಹೇಳಿಕೆ ವಿರುದ್ಧ ಸಚಿವ ಸಿಟಿ ರವಿ ಕಿಡಿಕಾರಿದ್ದಾರೆ. ಡಿಕೆಶಿ ಕೊತ್ವಾಲ್ ರಾಮಚಂದ್ರನ ಶಿಷ್ಯನ ಮನಸ್ಥಿತಿಯಿಂದ ಹೊರಬಂದಿಲ್ಲ, ತನಿಖೆ ನಡೆಯುವ ಹಂತದಲ್ಲೇ ಧಮಕಿ ಹಾಕೋದು ಸರಿಯಲ್ಲ, ಡಿಕೆಶಿ ಗೂಂಡಾ ಮನಸ್ಥಿತಿಯಿಂದ ಹೊರಬರಬೇಕು ಅಂತ ಹೇಳಿದ್ದಾರೆ.
ಟೈಮಲ್ಲಿ
ಈಗ ನಮ್ಮ ಹಳ್ಳಿ ಕಡೆ ಗಾದೆ ಹೇಳ್ತಾರೆ, ಕಳ್ಳನ್ ಜೀವ ಉಳ್ಳುಳಿಗೆ ಅಂತ. ಅವರೇ ಕಳ್ಳ, ಇನ್ನೊಬ್ಬನ ಮೇಲೆ ಆಪಾದನೆ ಮಾಡೋದು ಏನಿದೆ? ಆ ನಾವ್ ಯಾವ ಸಾಮ್ರಾಜ್ಯ ಗೆಲ್ಬೇಕ್ರಿ? ನಾವು ಈಗ ಫೋನ್ ಕದ್ದಾಲಿಕೆ ಮಾಡಿ ಅವ್ರ ತಾವ್ ಏನಿದೆ? ಈಗ ಹಿಂದೆ ಅವ್ರು ನಮ್ಮ ಮೇಲೆ ಆರೋಪ ಮಾಡ್ತಿದ್ರು, ಫೋನ್ ಕದ್ದಾಲಿಕೆ ಅವರೇ ಮಾಡ್ಸಿದ್ರು. ಬಹಳಷ್ಟು ಜನ ಇದ್ರ ಬಗ್ಗೆ ಕಾಮೆಂಟ್ಸ್ ಮಾಡಿದ್ದಾರೆ, ನಾನೇನು ಕಾಮೆಂಟ್ ಮಾಡಿಲ್ಲ. ಅದು ಸುಳ್ಳು ಆರೋಪ. ಸುಮ್ಮನೆ ಜನಗಳ ಇದನ್ನ ಬೇರೆ ಕಡೆ ಸೆಳೆಯಲಿಕ್ಕೆ ಮಾಡ್ತಕ್ಕಂಥದ್ದು. ಉದ್ದೇಶ ಆದ್ರೆ ಏನಿರ್ತದೆ? ಅವ್ರ ಫೋನ್ ನಾವು ಕದ್ದಾಲಿಕೆ ಮಾಡಿ ಉದ್ದೇಶ ಆದ್ರೆ ಏನಾರ ಇರ್ಬೇಕಲ್ಲ, ಆ ಥರ ಏನಿಲ್ಲ, ಅದು ಒಂದು ಸುಳ್ಳು ಆರೋಪ.
ಇನ್ನು ಕೋತ್ವಾಲ್ ರಾಮಚಂದ್ರನ ಶಿಷ್ಯನ ಮನಸ್ಥಿತಿಯಿಂದ ಹೊರಗೆ ಬಂದಿಲ್ಲ. ಅವರು ಆ ಕೋತ್ವಾಲ್ ರಾಮಚಂದ್ರನ ಮನೋಸ್ಥಿತಿಯಲ್ಲೇ ಧಮಕಿ ಹಾಕೋದು, ಇನ್ನು ತನಿಖೆ ನಡೀತಿರೋ ಹಂತದಲ್ಲೇ ಧಮಕಿ ಹಾಕುವ ಮನಸ್ಥಿತಿ, ಅವರು ತಾನು ಕೋತ್ವಾಲ್ ರಾಮಚಂದ್ರನ ಶಿಷ್ಯ ಅಂತ ತೋರಿಸ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನಮ್ಮ ಸರ್ಕಾರ ಇರೋ ಟೈಮಲ್ಲಿ ಗುಂಡಾಗಳ ರೀತಿನಲ್ಲಿ ದಮ್ ಧಮಕಿ ಹಾಕಿ ಯಾರೂ ಹಸ್ತಕ್ಷೇಪ ಮಾಡೋಕ್ಕೆ ಅವಕಾಶ ಇಲ್ಲ. ಆ ಗುಂಡ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ಇಲ್ಲದೇ ಇದ್ರೆ ಅದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಪಾರ್ಟಿಗೂ ಕೆಟ್ಟ ಹೆಸರು.
ಮಾಜಿ ಸಿಎಂ ಎಚ್ಡಿಕೆಗೆ ಸಿಎಂ ಬಿಎಸ್ ಯಡಿಯೂರಪ್ಪ ಉಡುಗೊರೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಕ್ಷೇತ್ರಕ್ಕೆ ಐವತ್ಮೂರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಅನುದಾನವನ್ನ ರಿಲೀಸ್ ಮಾಡಿದ್ದಾರೆ. ಸುಮಾರು ನೂರ ನಾಲ್ಕು ಕೋಟಿಯಲ್ಲಿ ಐವತ್ಮೂರು ಕೋಟಿ ನಲವತ್ತೈದು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಉಳಿದ ಐವತ್ತು ಕೋಟಿ ಹಣ ಮುಂದಿನ ದಿನಗಳಲ್ಲಿ ಅಂದ್ರೆ ವರ್ಷದ ಮಾರ್ಚ್ ಅಂತ್ಯದ ಒಳಗೆ ಬಿಡುಗಡೆ ಮಾಡುವುದಾಗಿ ಮಾಜಿ ಸಿಎಂ ಕುಮಾರಸ್ವಾಮಿಗೆ ಸಿಎಂ ಬಿಎಸ್ವೈ ಭರವಸೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ನೂರ ನಾಲ್ಕು ಕೋಟಿ ಹಣವನ್ನ ಮಂಜೂರು ಮಾಡಿದ್ರು. ಮಂಜೂರಾಗಿದ್ದ ಹಣವನ್ನ ಇವತ್ತು ಸಿಎಂ ಯಡಿಯೂರಪ್ಪ ರಿಲೀಸ್ ಮಾಡಿದ್ದಾರೆ. ಸಿಎಂ ಬಿಎಸ್ವೈಗೆ ಮಾಧ್ಯಮ ಪ್ರಕಟಣೆ ಮೂಲಕ ಎಚ್ಡಿಕೆ ಈ ಮೂಲಕ ಧನ್ಯವಾದ ತಿಳಿಸಿದ್ದಾರೆ.
ಕೊರೋನಾ ಕಾಲದಲ್ಲಿ ವಿಧಾನಸೌಧದಲ್ಲೇ ಅಧಿವೇಶನ ನಡೆಸಲು ಸರ್ಕಾರ ತೀರ್ಮಾನ ಮಾಡಿದೆ. ವಿಧಾನಸಭೆ ಹಾಲ್ನಲ್ಲಿ ಕೆಳಮನೆ ಹಾಗೂ ಪರಿಷತ್ ಹಾಲ್ನಲ್ಲಿ ಮೇಲ್ಮನೆ ಕಲಾಪ ನಡೆಯಲಿದೆ. ಸಾಮಾಜಿಕ ಅಂತರದಲ್ಲಿ ಕಲಾಪ ನಡೆಯುತ್ತೆ. ಕಲಾಪದ ವೇಳೆ ಎರಡು ಸದನದ ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ಫೇಸ್ ಶೀಲ್ಡ್, ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ಒಟ್ಟು ಇನ್ನೂರ ಎಪ್ಪತ್ನಾಲ್ಕು ಸೀಟ್ ಇವೆ. ಸೀಟ್ ಮಧ್ಯೆ ಗಾಜಿನ ಪರದೆ ಹಾಕ್ತಾರೆ. ಕಲಾಪಕ್ಕೆ ಅಧಿಕಾರಿಗಳು, ಪ್ರಿನ್ಸಿಪಾಲ್, ಸೆಕ್ರೆಟರಿಗಳು ಮಾತ್ರ ಅವಕಾಶ ಇರುತ್ತೆ. ಪತ್ರಕರ್ತರ ಗ್ಯಾಲರಿ ಬಗ್ಗೆ ಪತ್ರಕರ್ತರ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡಲಾಗುತ್ತೆ. ಇನ್ನು ಪ್ರೇಕ್ಷಕರ ಗ್ಯಾಲರಿಗೆ ನಿರ್ಬಂಧ ವಿಧಿಸಲಾಗಿದೆ.
ಅಧಿವೇಶನ ಕರಿಬೇಕು ಅಂತೇಳಿ ಏನು ಸ್ಪೀಕರ್ ಅವರು ತೀರ್ಮಾನ ಮಾಡಿದ್ದಾರೆ, ಅದಕ್ಕೆ ನಾವೆಲ್ಲ ಸಮ್ಮತಿಸಿದ್ದೀವಿ. ಗಾಜಿನ ಪರದೆ ಮಾಡಿ ಸದಸ್ಯರನ್ನ ಒಟ್ಟಿಗೆ ಇರೋ ಸೀಟ್ಗಳಲ್ಲಿ ಬೇರೆ ಬೇರೆ ಕೂತ್ಕೊಂಡು ವ್ಯವಸ್ಥೆ ಮಾಡಿ ಈ ವಿಧಾನಸೌಧದಲ್ಲೇ ಎರಡು ಮನೆಗಳನ್ನ ಅಧಿವೇಶನ ನಾವು ಇಪ್ಪತ್ತೊಂದನೇ ತಾರೀಕಿಂದ ಕರಿತಾ ಇದ್ದೀವಿ. ಎಲ್ಲ ವ್ಯವಸ್ಥೆಯನ್ನ ಸನ್ಮಾನ್ಯ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಹಾಗಾಗಿ ಒಬ್ಬರಿಂದ ಒಬ್ಬರಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಇಲ್ಲಿ ಸಭೆ ಕರೀಲಿಕ್ಕೆ ತೀರ್ಮಾನ ಮಾಡಿ ಪ್ರೆಸ್ನವ್ರದ್ದು ಹಾಗೆ ಯೋಚನೆ ಮಾಡಿದ್ವಿ, ಇನ್ನೂ ಅಂತಿಮವಾಗಿಲ್ಲ. ಆಫೀಸರ್ಸ್ ಗ್ಯಾಲರಿನ.
ತುಮಕೂರು ಜಿಲ್ಲೆಯಲ್ಲಿ ಕಷ್ಟ ಹೇಳ್ಕೊಂಡ ವೃದ್ಧೆಯ ಕಾಲಿಗೆ ಶಾಸಕ ಡಾಕ್ಟರ್ ರಂಗನಾಥ್ ಬಿದ್ದು ಆಶೀರ್ವಾದ ಪಡೆದಿದ್ದಾರೆ. ಈ ಬಗ್ಗೆ ತಮ್ಮ ಫೇಸ್ಬುಕ್ ಅಲ್ಲಿ ಶಾಸಕ ರಂಗನಾಥ್ ಬರೆದುಕೊಂಡಿದ್ದಾರೆ. ಕುಣಿಗಲ್ ತಾಲೂಕಿನ ಬೆನವಾರ ಕೊಪ್ಪಲು ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ವೃದ್ಧೆಯೊಬ್ಬರು ಶೌಚಾಲಯ ಇಲ್ಲ, ಅಡುಗೆ ಮಾಡೋದಕ್ಕೆ ಗ್ಯಾಸ್ ಸಂಪರ್ಕ ಇಲ್ಲ ಅಂತ ಅಳಲು ತೋಡ್ಕೊಂಡ್ರು. ನಾನವರ ಮನವಿಯನ್ನ ಪುರಸ್ಕರಿಸಿ ಆದಷ್ಟು ಬೇಗ ನಿಮ್ಗೆ ಆ ಕೆಲಸ ಮಾಡ್ಕೊಡ್ತೇನೆ ಅನ್ನುವ ಭರವಸೆ ಕೊಟ್ಟು ವೃದ್ಧೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದೆ. ಇಂತಹ ತಾಯಂದಿರ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಅಂತ ತಮ್ಮ ಫೇಸ್ಬುಕ್ ಅಲ್ಲಿ ಶಾಸಕ ರಂಗನಾಥ್ ಬರ್ಕೊಂಡಿದ್ದಾರೆ.
ಬೆಂಗಳೂರಿನ ಡಿಜೆಹಳ್ಳಿ ಹಾಗೂ ಕೆಜಿಹಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ನಡೆಸಿದ ಗಲಭೆಕೋರರಿಗೆ ಭಾರೀ ಸಂಕಷ್ಟ ಎದುರಾಗಿದೆ. ಈ ಎರಡು ಪೊಲೀಸ್ ಠಾಣೆಗಳನ್ನ ಧ್ವಂಸಗೊಳಿಸಿ ಬೆಂಕಿ ಹಚ್ಚಿದವರ ಮೇಲೆ ಯುಎಪಿಎ ಅಂದ್ರೆ ಕಾನೂನು ಬಾಹಿರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಸಿಸಿಬಿ ತನಿಖೆ ನಡೆಸ್ತಾ ಇರೋ ಎರಡು ಪ್ರಕರಣದಲ್ಲಿ ಯುಎಪಿಎ ಕಾಯ್ದೆ ದಾಖಲಿಸಲಾಗಿದೆ. ಈ ಎರಡು ಪ್ರಕರಣದಲ್ಲಿ ತೊಂಬತ್ತು ಜನರನ್ನ ಬಂಧಿಸಲಾಗಿದೆ. ಇವರೆಲ್ಲರ ಮೇಲೆ ಯುಎಪಿಎ ಕಾಯ್ದೆ ಅನ್ವಯ ಕೇಸ್ ದಾಖಲಿಸಲಾಗಿದೆ. ಇನ್ನು ಬೆಂಗಳೂರು ಗಲಭೆಯಲ್ಲಿ ಭಾಗಿಯಾದ ಎಲ್ಲ ಆರೋಪಿಗಳ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಲು ಪೊಲೀಸರು ತೀರ್ಮಾನ ಮಾಡಿದ್ದಾರೆ. ಈ ಹಿಂದೆ ಎಪ್ಪತ್ತು ಜನರ ಮೇಲೆ ಮಾತ್ರ ರೌಡಿ ಶೀಟರ್ ಓಪನ್ ಮಾಡಲು ಸಿದ್ಧತೆ ನಡೆಸಲಾಗಿತ್ತು. ಆದ್ರೆ ಇದೀಗ ಎಲ್ಲ ಆರೋಪಿಗಳ ವಿರುದ್ಧ ರೌಡಿ ಶೀಟರ್ ಅಸ್ತ್ರ ಪ್ರಯೋಗಿಸಲು ಮುಂದಾಗಿದ್ದಾರೆ.
ಡಿಜೆಹಳ್ಳಿ ಗಲಭೆಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಆರೋಪಿ ಮುಜಾಮಿಲ್ನನ್ನ ಸಿಸಿಬಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದೆ. ಈ ಹಿಂದೆ ಡಿಜೆಹಳ್ಳಿ ಪೊಲೀಸರು ಈತನನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡಿದ್ರು. ಈಗ ಹೆಚ್ಚಿನ ವಿಚಾರಣೆಗಾಗಿ ಸಿಸಿಬಿ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಇನ್ನು ಡಿಜೆಹಳ್ಳಿ ಗಲಭೆಗೆ ಸಂಬಂಧಪಟ್ಟ ಹಾಗೆ ಬಂಧನದಲ್ಲಿರುವ ಪ್ರಮುಖ ಆರೋಪಿಗಳನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲು ಸಿಸಿಬಿ ತಂಡ ಲಿಸ್ಟ್ ಅನ್ನ ರೆಡಿ ಮಾಡಿದೆ. ಬಳ್ಳಾರಿ ಜೈಲಲ್ಲಿರುವ ಪ್ರಮುಖ ಹದಿನೈದು ಮಂದಿಯನ್ನ ಕಸ್ಟಡಿಗೆ ಪಡೆಯಲು ಮುಂದಾಗಿದೆ. ಇನ್ನು ಅಪ್ನಾ, ಮುಬಾರಕ್, ಮುದಾಸಿರ್ ಸೇರಿ ಹದಿನೈದು ಗಲಭೆಕೋರರನ್ನ ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಹೆಚ್ಚಿನ ವಿಚಾರಣೆ ಮಾಡಲು ಪೊಲೀಸರು ತಯಾರಿ ಮಾಡಿಕೊಂಡಿದ್ದಾರೆ.
ಡಿಜೆಹಳ್ಳಿ ಗಲಭೆ ಪ್ರಕರಣ ಸಂಬಂಧ ಚರ್ಚ್ ಸ್ಟ್ರೀಟ್ ಬಾಂಬ್ ಬ್ಲಾಸ್ಟ್ ರೂವಾರಿಯ ಬಾಮೈದ ಜೈದ್ ಸೇರಿ ನಾಲ್ವರಿಗೆ ಸಿಸಿಬಿ ಅಧಿಕಾರಿಗಳು ಡ್ರಿಲ್ ಮಾಡ್ತಿದ್ದಾರೆ. ಚರ್ಚ್ ಸ್ಟ್ರೀಟ್ ಬಾಂಬ್ ಸ್ಫೋಟದ ರೂವಾರಿ ಅಫ್ರಿದಿ ಸಂಬಂಧಿ ಮೊಹಮ್ಮದ್ ಜೈದ್ ನನ್ನ ಬಾಡಿ ವಾರೆಂಟ್ ಮೇಲೆ ಜೈಲಿನಿಂದ ಕರೆತಂದಿದ್ರು. ಡಿಜೆಹಳ್ಳಿ ಪೊಲೀಸ್ ಠಾಣೆಯಿಂದ ಜೈದ್, ಮುದಾಸಿರ್ ಸೇರಿದಂತೆ ನಾಲ್ವರನ್ನ ಆಡುಗೋಡಿಯ ಎಫ್ಎಸ್ಎಲ್ನ ಇನ್ವೆಸ್ಟಿಗೇಷನ್ ಸೆಂಟರ್ಗೆ ಕರೆದೊಯ್ಯಲಾಗಿದೆ. ಘಟನೆಯಲ್ಲಿ ಭಯೋತ್ಪಾದನಾ ಕೃತ್ಯದ ತನಿಖೆಗಾಗಿ ಪೊಲೀಸರು ಕರೆದೊಯ್ದಿದ್ದಾರೆ. ಜೈದ್ ಸಹೋದರಿಯನ್ನ ಚರ್ಚ್ ಬಾಂಬ್ ಬ್ಲಾಸ್ಟ್ ಪ್ರಕರಣದ ರೂವಾರಿ ಅಫ್ರಿದಿ ಮದುವೆಯಾಗಿದ್ದ. ಸದ್ಯ ಅಫ್ರಿದಿ ಜೊತೆಗಿನ ನಂಟು, ಭಯೋತ್ಪಾದಕ ಕೃತ್ಯದ ಶಾಮೀಲಿನ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಬಳಿಯ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಬಿಲ್ಲಿನಕೋಟೆ ಗ್ರಾಮದ ಬಳಿ ಸರಣಿ ಅಪಘಾತ ಸಂಭವಿಸಿದೆ. ಇನೋವಾ ಕಾರು ಸೇರಿದಂತೆ ಮೂರು ಕಾರು, ಒಂದು ಬೈಕ್ ಡಿಕ್ಕಿಯಾಗಿದ್ದು ಏಳು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನೋವಾ ಕಾರು ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಹಾರಿದೆ. ಮತ್ತೊಂದು ಬದಿ ಬರ್ತಾ ಇದ್ದ ಎರಡು ಕಾರು ಒಂದು ಬೈಕ್ಗೆ ಡಿಕ್ಕಿ ಹೊಡೆದು ಅವಘಡ ಸಂಭವಿಸಿದೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ಚಿಕ್ಕಮಗಳೂರಿನ ಭದ್ರಾ ಕಾಲುವೆಗೆ ಬೊಲೆರೋ ಕಾರು ಬಿದ್ದಿದ್ದು, ಘಟನೆಯಲ್ಲಿ ಪತಿ ಪಾರಾಗಿದ್ದು ಪತ್ನಿ ನೀರು ಪಾಲಾಗಿದ್ದಾರೆ. ತರೀಕೆರೆ ತಾಲೂಕಿನ ಲಕ್ಕವಳ್ಳಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಲಕ್ಕವಳ್ಳಿಯ ಸೋಂಪುರ ನಿವಾಸಿಗಳಾದ ಸಂತೋಷ್ ಜೈನ್ ಹಾಗೂ ಅವರ ಪತ್ನಿ ಸರ್ವಮಂಗಳ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದಾಗ ಈ ಅವಘಡ ಸಂಭವಿಸಿದೆ. ತಿರುವಿನಲ್ಲಿ ಬೊಲೆರೋ ನಿಯಂತ್ರಣ ತಪ್ಪಿ ಕಾಲುವೆಗೆ ಬಿದ್ದಿದೆ. ಬೊಲೆರೋ ನೀರಿಗೆ ಬೀಳ್ತಾ ಇದ್ದಂತೆಯೇ ಸ್ಥಳೀಯರು ಕೂಡಲೇ ಸಂತೋಷ್ ಅವರನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಆದರೆ ಪತ್ನಿ ಸರ್ವಮಂಗಳ ನೀರು ಪಾಲಾಗಿದ್ದು ಮೃತದೇಹಕ್ಕಾಗಿ ಶೋಧ ನಡೀತಾ ಇದೆ. ಘಟನೆ ಸಂಬಂಧ ಲಕ್ಕವಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಸ್ ನಿಲ್ದಾಣದಲ್ಲಿ ಮಲಗಿದ್ದ ವ್ಯಕ್ತಿ ಮೇಲೆ ಪೊಲೀಸ್ ಪೇದೆ ದರ್ಪ ಮೆರೆದಿದ್ದಾರೆ. ಮಲಗಿದ್ದ ವ್ಯಕ್ತಿಗೆ ಪೊಲೀಸ್ ಪೇದೆ ಬೂಟುಗಾಲಿನಿಂದ ಒದ್ದಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಬಸ್ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದ್ದು, ಪೇದೆ ಒದೆಯುವ ದೃಶ್ಯ ಸೆರೆಯಾಗಿದೆ. ಸಿವಿಲ್ ಡ್ರೆಸ್ ಅಲ್ಲಿದ್ದ ತೀರ್ಥಹಳ್ಳಿ ಠಾಣೆಯ ಪೊಲೀಸ್ ಪೇದೆ ಪೂರ್ಣೇಶ್ ಹೀಗೆ ಕ್ರೌರ್ಯ ತೋರಿಸಿದ್ದು, ಬಸ್ ನಿಲ್ದಾಣದಲ್ಲಿ ಮಲಗಿದ್ದ ವ್ಯಕ್ತಿ ಕಂಠ ಪೂರ್ತಿ ಕುಡಿದಿದ್ದ ಎನ್ನಲಾಗ್ತಿದೆ. ಹಾಗೆ ಕಾಲಿನಿಂದ ಒದ್ದಿರೋ ಪೊಲೀಸ್ ಪೇದೆ ಕೂಡ ಕುಡಿದು ಈ ವರ್ತನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಕೂಡ ಇದೇ ರೀತಿಯ ತನ್ನ ನಡವಳಿಕೆಯಿಂದ ಪೇದೆ ಪೂರ್ಣೇಶ್ ಸಸ್ಪೆಂಡ್ ಆಗಿದ್ರು.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ನೋಡೋಣ ಒಂದು ಬ್ರೇಕ್ ಆದ್ಮೇಲೆ.
Welcome back. Thirty minutes thirty news ಅಲ್ಲಿ ಉಳಿದ ಹತ್ತು ಸುದ್ದಿಯನ್ನ ನೋಡೋಣ. ರಾಜ್ಯದ ಕೊರೋನಾ ಸೋಂಕಿತರ ಸಂಖ್ಯೆ ಮತ್ತೆ ಹೆಚ್ಚಾಗ್ತಾನೆ ಇದೆ. ಇವತ್ತು ರಾಜ್ಯದಲ್ಲಿ ಐದು ಸಾವಿರದ ಎಂಟುನೂರ ಐವತ್ತೊಂದು ಹೊಸ ಸೋಂಕಿತರು ದಾಖಲಾಗಿದ್ದಾರೆ. ಇದರಲ್ಲಿ ಬೆಂಗಳೂರಲ್ಲಿ ಇವತ್ತು ಸಾವಿರದ ಒಂಬೈನೂರ ಹದಿನೆಂಟು ಹೊಸ ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿದೆ. ಇನ್ನು ರಾಜ್ಯದಲ್ಲಿ ಇವತ್ತು ಬರೋಬ್ಬರಿ ಎಂಟು ಸಾವಿರದ ಅರವತ್ತೊಂದು ಮಂದಿ ಡಿಸ್ಚಾರ್ಜ್ ಆಗಿದ್ದಾರೆ. ರಾಜ್ಯದಲ್ಲಿ ಇದುವರೆಗೂ ಸೋಂಕಿನಿಂದ ಗುಣಮುಖರಾದವರ ಸಂಖ್ಯೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ಆರುನೂರ ಇಪ್ಪತ್ತೈದಕ್ಕೆ ಏರಿಕೆಯಾಗಿದೆ. ಹಾಗೆಯೇ ರಾಜ್ಯದಲ್ಲಿ ಕೊರೋನಾಗೆ ನೂರ ಮೂವತ್ತು ಮಂದಿ ಸಾವನ್ನಪ್ಪಿದ್ದಾರೆ.
ಅಂತಾರಾಜ್ಯ ಪ್ರಯಾಣಕ್ಕಿದ್ದ ನಿಯಮಗಳನ್ನ ರಾಜ್ಯ ಸರ್ಕಾರ ರದ್ದು ಮಾಡಿದೆ. ಹಿಂದೆ ಇದ್ದ ನಿಯಮಗಳನ್ನ ತೆರವುಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಪ್ರಯಾಣಿಕರಿಗೆ ವೈದ್ಯಕೀಯ ತಪಾಸಣೆ ರದ್ದು ಮಾಡಲಾಗಿದ್ದು, ಸೇವಾ ಸಿಂಧು ಪೋರ್ಟ್ನಲ್ಲಿ ನೋಂದಣಿ ಮಾಡಲಾಗಿದೆ. ಗಡಿಯಲ್ಲಿ ಆರೋಗ್ಯ ತಪಾಸಣೆ ಇರೋದಿಲ್ಲ, ಕ್ವಾರಂಟೈನ್ ಯಾವುದೇ ನಿಯಮ ಇರೋದಿಲ್ಲ, ಮನೆ ಬಾಗಿಲಿಗೆ ಪೋಸ್ಟರ್ ಹಾಕುವಂತಿಲ್ಲ, ಹದಿನಾಲ್ಕು ದಿನಗಳ ಕ್ವಾರಂಟೈನ್ ಕೂಡ ರದ್ದಾಗಿದೆ.
ಮಂಡ್ಯದ ಕೋವಿಡ್ ಕೇರ್ ಸೆಂಟರ್ ಅಲ್ಲಿ ಅವ್ಯವಸ್ಥೆ ಮುಂದುವರೆದಿದ್ದು, ಮಂಡ್ಯದ ಹೊರವಲಯದ ಒಕ್ಕಲಿಗರ ಭವನದ ಕೇರ್ ಸೆಂಟರ್ ಅಲ್ಲಿ ಕಳಪೆ ಊಟ ತಿಂಡಿ ಕೊಡ್ತಿದ್ದಾರೆ ಅಂತ ಸೋಂಕಿತರು ಆರೋಪ ಮಾಡಿದ್ದಾರೆ. ಸೋಂಕಿತರಿಗೆ ಕೊಡುವ ಊಟದಲ್ಲಿ ಯಾವುದೇ ರೀತಿಯ ಉಪ್ಪು ಇಲ್ಲ, ಖಾರ ಇಲ್ಲ ಅಂತ. ಹೀಗಾಗಿ ಊಟ ತ್ಯಜಿಸಿ ಸಿಬ್ಬಂದಿ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಸೋಂಕಿತರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕೊರೋನಾ ಗೆದ್ದು ಬಂದ ತಂಗಿಗೆ ಅಣ್ಣನಿಂದ ವಿಶೇಷ ಸ್ವಾಗತ ಸಿಕ್ಕಿದೆ. ಬಳ್ಳಾರಿಯಲ್ಲಿ ಕೊರೋನಾದಿಂದ ಗುಣಮುಖಳಾದ ತಂಗಿಯನ್ನ ಹೂವಿನ ಸುರಿಮಳೆಗೈದು ಮನೆಗೆ ಕರ್ಕೊಂಡು ಬಂದಿದ್ದಾರೆ ಅಣ್ಣ. ಜೊತೆಗೆ ಸಂಬಂಧಿಕರಿಗೆ ಊಟ ಹಾಕಿಸಿದ್ದಾರೆ. ತಂಗಿಗೆ ಆಶೀರ್ವದಿಸಿ ಗಂಗಾವತಿಯಲ್ಲಿರೋ ಗಂಡನ ಮನೆಗೆ ಕಳುಹಿಸಿಕೊಟ್ಟಿದ್ದಾರೆ. ತಂಗಿಗೆ ಹೀಗೆ ಸ್ವಾಗತ ನೀಡಿರೋದು ಸಚಿವ ಶ್ರೀರಾಮುಲು ಆಪ್ತ ಸಹಾಯಕ ರಾಮು ಅನ್ನೋರು.
ಹರಿಯಾಣ ಸಿಎಂ ಮನೋಹರ್ ಲಾಲ್ ಖಟ್ಟರ್ಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದ್ದು, ಈ ಬಗ್ಗೆ ಸ್ವತಃ ಮನೋಹರ್ ಲಾಲ್ ಖಟ್ಟರ್ ಅವರೇ ಟ್ವೀಟ್ ಮಾಡಿ ದೃಢಪಡಿಸಿದ್ದಾರೆ. ನನಗೆ ಕೊರೋನಾ ಪಾಸಿಟಿವ್ ದೃಢವಾಗಿದ್ದು, ನನ್ನ ಸಂಪರ್ಕಕ್ಕೆ ಬಂದ ಎಲ್ಲಾ ಸಿಬ್ಬಂದಿಗಳು ಹಾಗೂ ಕಾರ್ಯಕರ್ತರಿಗೆ ಕೋವಿಡ್ ಟೆಸ್ಟ್ ಮಾಡಿಸಿಕೊಳ್ಳುವಂತೆ ಅವರು ಮನವಿಯನ್ನ ಮಾಡಿದ್ದಾರೆ.
ಇನ್ನು ಉಳಿದ ಸುದ್ದಿಗಳನ್ನು ನೋಡೋಣ ಬ್ರೇಕ್ ಆದ್ಮೇಲೆ.
ದಾವಣಗೆರೆಯಲ್ಲಿ ಮಚ್ಚು ಹಿಡಿದು ಯುವಕನೊಬ್ಬ ಹುಚ್ಚಾಟ ಮಾಡಿದ್ದಾನೆ. ನಗರದ ಪಿಬಿ ರಸ್ತೆ ಬಳಿ ಮಚ್ಚು ಹಿಡಿದು ಸುತ್ತಾಡಿ ಆತಂಕ ಸೃಷ್ಟಿಸಿದ್ದ. ಮತ್ತೊಬ್ಬರ ಮೇಲೆ ಹಲ್ಲೆಗೂ ಕೂಡ ಈತ ಯತ್ನ ಮಾಡಿದ್ದಾನೆ. ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲೇ ಈ ಯುವಕನ ಈ ಹುಚ್ಚಾಟ ನಡೆದಿದೆ. ಈ ವಿಡಿಯೋ ವೈರಲ್ ಆಗಿದೆ.
ನಾಯಿಗಳ ದಾಳಿಯಿಂದ ತಪ್ಪಿಸಿಕೊಂಡು ಮರ ಏರಿದ ಕರಡಿ ಮರಿಯನ್ನ ರಕ್ಷಣೆ ಮಾಡಲಾಗಿದೆ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಬಾಂಡ್ರಾವಿ ಅರಣ್ಯ ಪ್ರದೇಶದಲ್ಲಿ ಕಳೆದ ಶನಿವಾರದಿಂದ ಕರಡಿ ಮರಿ ಮರವೇರಿ ಕುಳಿತು ಪರದಾಡ್ತಿತ್ತು.
ಗುಜರಾತ್ನ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದ ಇಬ್ಬರು ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ. ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಇಬ್ಬರ ಜೀವ ಉಳಿದಿದೆ. ಗುಜರಾತ್ನ ಸುರೇಂದ್ರ ನಗರದಲ್ಲಿ ಪ್ರವಾಹದಲ್ಲಿ ಓರ್ವ ಕೊಚ್ಚಿ ಹೋಗ್ತಿದ್ದ. ಈ ವೇಳೆ ಸ್ಥಳೀಯರು ನೀರಿಗೆ ಧುಮುಕಿ ಆತನನ್ನ ರಕ್ಷಿಸಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಕೌಶಿಕ್ ಗಣೇಶ ಚತುರ್ಥಿ ದಿನ ತುಳುನಾಡಿನ ಪ್ರಸಿದ್ಧ ತಿಂಡಿಯಾದ ಕಡುಬು ತಯಾರಿಸಲು ಹಲಸಿನ ಮರದ ಎಲೆಯನ್ನ ಕಾಲಿನಲ್ಲೇ ಕಟ್ಟಿದ್ದಾನೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಮಹಾರಾಷ್ಟ್ರದ ರಾಯಗಢದಲ್ಲಿ ಐದಂತಸ್ತಿನ ಕಟ್ಟಡ ಕುಸಿತವಾಗಿದ್ದು, ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ಕಟ್ಟಡದ ಅವಶೇಷಗಳಡಿ ಸಿಲುಕಿದ್ದಾರೆ. ಅವಶೇಷಗಳಡಿ ಸಿಲುಕಿದ ಜನರಿಗಾಗಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ.
ಇದಾಗಿತ್ತು ಈ ಹೊತ್ತಿನ ಮೂವತ್ತು ನಿಮಿಷ ಮೂವತ್ತು ಸುದ್ದಿ. ನೋಡ್ತಾ ಇರಿ news eighteen Kannada.
ಜಾಲ ನಮ್ಮದು, ಬಲ ನಿಮ್ಮದು.